ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ವತಿಯಿಂದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಿಪಿ ಕೃಷ್ಣೇಗೌಡ ಅವರು ನಾಮಪತ್ರವನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ರಾಜ್ಯ ನೌಕರರನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು, ನೌಕರರ ಸಂಘದಲ್ಲಿ ನಡೆಯುತ್ತಿರುವಂತಹ ದುರಾಡಳಿತವನ್ನ ನಿಲ್ಲಿಸಬೇಕು ಅನ್ನೋದು ನಮ್ಮ ಉದ್ದೇಶ ಅಂತ ಹೇಳಿದರು.
ನಾನು ಬಿ ಪಿ ಕೃಷ್ಣೇಗೌಡ ಅಂತ ಹಾಸನ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾಗಿ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರಿಕೆಯನ್ನ ಸಲ್ಲಿಸಿದ್ದೇನೆ. ಮೊದಲನೇದಾಗಿ ನಿನ್ನೆ ನಾವೆಲ್ಲ ಪ್ರಜಾಸತ್ತಾತ್ಮಕ ವೇದಿಕೆಯಿಂದ ಬೃಹತ್ತಾಕಾರವಾದ ಮೆರವಣಿಗೆ ಮುಖಾಂತರ ಬಂದು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಎಲ್ಲ ನಾಯಕರುಗಳು ತೀರ್ಮಾನಿಸಿದ್ರು. ಶ್ರೀಯುತ ಎಸ್ ಎಂ ಕೃಷ್ಣ ಅವರ ನಿಧನದ ಕಾರಣದಿಂದ, ಅವರಿಗೆ ಸಂತಾಪ ಸೂಚಿಸುವ ಇದರಿಂದ ಕಾರಣದಿಂದ ನಾವು ಯಾರು ಬೃಹತ್ ಮೆರವಣಿಗೆಯನ್ನ ಬೇಡ ಅಂತ ಹೇಳಿ ಇವತ್ತು ನಾಯಕರ ಮುಖಾಂತರ ಬಂದು ನಾವೆಲ್ಲರೂ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ನಮ್ಮೆಲ್ಲರ ಧ್ಯೇಯ ಒಂದೇ, ಸರ್ಕಾರಿ ನೌಕರರು, ಸರ್ಕಾರಿ ನೌಕರಿ ಡೆಮಾಕ್ರಸಿ ಏನು ಪ್ರಜಾಪ್ರಭುತ್ವ ಇದೆ, ಆ ಪ್ರಜಾಪ್ರಭುತ್ವವನ್ನ ನೌಕರರಿಗೆ ತಲುಪಿಸಬೇಕು ಅನ್ನೋದು ಒಂದೇ ಮುಖ್ಯ ಧ್ಯೇಯ. ಆ ಕಾರಣ ನಾವೆಲ್ಲರೂ ಕೂಡ ಇವತ್ತು ಪ್ರಜಾಪ್ರಭುತ್ವವನ್ನ ಓರ್ಡೆಗೆ ಸಮ್ಮತವಾಗಿ ನಾವೆಲ್ಲ ನಾಲ್ಕು ಜನ ಅರ್ಜಿ ಸಲ್ಲಿಸಿ ನಿಮ್ಮ ಮುಂದೆ ನಿಂತಿದ್ದೇವೆ. ನಾವು ಆ ಸಭೆ ಆ ತೀರ್ಮಾನ ಏನ್ ತಗೊಂಡ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿದ್ದೇವೆ. ಆ ಪ್ರಜಾಸತ್ತಾತ್ಮಕ ವೇದಿಕೆಯಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ತೀರ್ಮಾನಕ್ಕೆ ಒಳಗಾಗ್ತೇವೆ. ಆ ತೀರ್ಮಾನದ ಬದ್ಧವಾಗಿ ನಾವು ಕೆಲಸ ಮಾಡ್ತೇವೆ. ಮುಖ್ಯ ಉದ್ದೇಶ ಧ್ಯೇಯ ಏನು ಅಂದ್ರೆ, ಸರ್ಕಾರಿ ನೌಕರರಿಗೆ ಏಕಾಪತ್ಯಾಧಿತ್ಯ ನಡೀಬಾರದು. ಈ ಸರ್ಕಾರದ ಅಧಿಕಾರಿಗಳನ್ನ, ಸರ್ಕಾರದ ನೌಕರನ್ನ ಸೌಜನ್ಯತೆಯಿಂದ, ಸಹಮತದಿಂದ, ಸಹಬಾಳ್ಮೆಯಿಂದ ಕಾಣಬೇಕು. ಏ ಇವ್ರದ ಏನು ಈ ರಾಜನ ತರದೆ ಈ ನೌಕರ ಸಂಘದಲ್ಲಿ ನಡೀತಾ ಇದೆ, ಈ ದುರಾಡಳಿತವನ್ನ ದೂರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ವೇದಿಕೆ ಮುಖಾಂತರ ನಾವೆಲ್ಲರೂ ಬಂದು ಇವತ್ತು ಅರ್ಜಿಯನ್ನು ಹಾಕಿದ್ದೇವೆ. ಎಲ್ಲಾ ನೌಕರಲ್ಲಿ ಮನವಿ ಮಾಡೋದು ಅಂತಂದ್ರೆ, ಈ ವೇದಿಕೆಯಲ್ಲಿ ಯಾರನ್ನೇ ತೀರ್ಮಾನಿಸ್ಲಿ ಅವರಿಗೆ ನೀವು ಬೆಂಬಲವನ್ನು ಕೊಡಬೇಕು. ಬೆಂಬಲವನ್ನು ಕೊಟ್ಟು ಆಯ್ಕೆ ಮಾಡಿದೆ ಅಂತ ಆದಲ್ಲಿ ಮುಖ್ಯವಾಗಿ ನಾವು ಪ್ರಜಾಪ್ರಭುತ್ವವನ್ನ ಕಾಪಾಡಿಕೊಂಡು ಎಲ್ಲರಿಗೂ ಸಹಕರಿಸಿ ಸಹಬಾಳ್ಮೆಯಿಂದ, ಸ್ನೇಹದಿಂದ ಈ ಸಂಘಕ್ಕೆ ಬಂದು ಖುಷಿ ಖುಷಿಯಿಂದ ಹೋಗುವಂತ ವಾತಾವರಣವನ್ನು ನಿರ್ಮಾಣಿಸ್ತೇವೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಇದೇ ಕಾರಣಕ್ಕೋಸ್ಕರ ಈ ವೇದಿಕೆಯಲ್ಲಿ ತೀರ್ಮಾನವಾದಂತಹ ಅಭ್ಯರ್ಥಿಗಳಿಗೆ ಎಲ್ಲಾ ನೌಕರರ ಅಧಿಕಾರಿಗಳು ಮತ ನೀಡಿ ಗೆಲ್ಲಿಸಿ ಈ ಸಂಘವನ್ನ ಉಳಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.